ಯಾಕಮ್ಮ, ಏನಾಯಿತು?
ಯಾಕೋ ಮೈ ಸಣ್ಣಕ್ಕಿಲ್ಲ ಡಾಕ್ಟ್ರೆ, ತಲೆ ಸುತ್ತಂಗ ಆಗ್ತದೆ, ಮತ್ತೆ ಈಗ ವಾಂತಿ ಬರಂಗಾಯ್ತದೆ, ಹೊಟ್ಟೆ ಎಲ್ಲ ಮಳ್ಳಸ್ತದೆ, ಊಟನೇ ಮಾಡೋಕ್ಕಾಯ್ತಿಲ್ಲ, ತುಂಬ ಸುಸ್ತಾಯ್ದಂಗೆ ಆಯ್ತದೆ.
ಓ ಹೌದಾ? ಎಷ್ಟು ದಿವಸದಿಂದ ಹೀಗಾಗ್ತಾ ಇದೆ?
ಒಂದು 15 ದಿವಸದಿಂದ ಹಿಂಗೆ ಆಯ್ತಾ ಇದೆ ಡಾಕ್ಟ್ರೆ.
ಓ ಹೌದಾ, ಸರಿ ಸರಿ. ಹಾಗಾದರೆ ಕೆಲವೊಂದು ಟೆಸ್ಟ್ಗಳನ್ನ ಮಾಡಿಸೋಣ, ಆವಾಗ ಏನು ಅಂತ ಗೊತ್ತಾಗುತ್ತೆ. ಮತ್ತೆ ಒಂದು ಇಂಜೆಕ್ಷನ್ ಹಾಕ್ತೀನಿ, ಸ್ವಲ್ಪ ನಿದ್ದೆ ಬರುತ್ತೆ, ರೆಸ್ಟ್ ಮಾಡಿ. ಡಾಕ್ಟರ್, ಡಾಕ್ಟರ್, ಏನಾಯಿತು ನನ್ನ ಹೆಂಡತಿಗೆ? ಹೇಳಿ ಡಾಕ್ಟರ್.
ಏನಾಯ್ತು ಡಾಕ್ಟ್ರೆ ನಮ್ಮ ಸೊಸೆಗೆ? ಯಾಕೆ ಹಿಂಗೆ ಮಲ್ಗವಳೆ? ಇನ್ನೂ ಜ್ಞಾನ ಬಂದಿಲ್ವೇ? ಏನಾಯ್ತು ಹೇಳಿ ಡಾಕ್ಟ್ರೆ.
ಅಯ್ಯೋ, ನಿಮ್ಮ ಸೊಸೆಗೆ ಏನೂ ಆಗಿಲ್ಲಮ್ಮ. ಯಾಕಪ್ಪ ನಿಮ್ಮ ಹೆಂಡತಿಗೆ ಏನೂ ಆಗಿಲ್ಲ, ಯಾಕೆ ಹೀಗೆ ಅಳ್ತಿದ್ದೀರಾ? ಹಾಂ, ಸಮಾಧಾನ ಮಾಡ್ಕೊಳ್ಳಿ, ಅವ್ರಿಗೆ ಏನೂ ಆಗಿಲ್ಲ. ಏನು ಹೇಳ್ತಿದ್ದೀರಾ ಡಾಕ್ಟರ್? ನಮ್ಮ ಸುಷ್ಮಾಗೆ ಏನೂ ಆಗಿಲ್ವಾ ಹಾಗಾದರೆ? ಹಾಗಿದ್ರೆ ಅವಳು ಯಾಕೆ ಮಾತಾಡ್ತಿಲ್ಲ? ಇನ್ನೂ ಜ್ಞಾನನೇ ಬಂದಿಲ್ವಲ್ಲ ಡಾಕ್ಟರ್?
ಹೌದು ಡಾಕ್ಟ್ರೆ, ಮನೆಯಾಗೆ ಇದ್ದಕ್ಕಿದ್ದಂಗೆ ಬಿದ್ದೋದ್ಲು. ಆಗಿಂದ ಎಷ್ಟೇ ನಾವು ಪ್ರಯತ್ನ ಪಟ್ಟರು ಎದೊಳ್ತಿಲ್ಲ, ಮಾತಾಡ್ತಿಲ್ಲ. ಯಾಕೆ ಹಿಂಗೆ ಮಲ್ಗವಳೆ ಡಾಕ್ಟ್ರೆ? ನೀವು ನೋಡಿದ್ರೆ ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತಿದ್ದೀರಿ ನಮ್ಮ ಸೊಸೆಗೆ. ಅವಳು ನೋಡಿದ್ರೆ ಮಾತಾಡ್ತಾನೆ ಇಲ್ವಲ್ಲ.
ಅಯ್ಯೋ, ಗಾಬರಿ ಆಗುವಂಥದ್ದು ಏನೂ ಇಲ್ಲ, ಖುಷಿ ವಿಷಯನೇ. ನಾನೇ ಅವ್ರಿಗೊಂದು ಇಂಜೆಕ್ಷನ್ ಕೊಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಅವರು ನಿದ್ದೆ ಮಾಡ್ತಿದ್ದಾರೆ ಅಷ್ಟೇ. ಅವ್ರು ಸ್ವಲ್ಪ ರೆಸ್ಟ್ ಮಾಡಲಿ, ನೀವು ಯಾರೂ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಏನು ಹೇಳ್ತಿದ್ದೀರಿ ಡಾಕ್ಟ್ರೇ? ಖುಷಿ ವಿಷಯನಾ? ಏನು ವಿಷಯ ಡಾಕ್ಟ್ರೇ, ಏನು ಹೇಳಿ?
ಅದು ಏನಂತ ಹೇಳಿ ಡಾಕ್ಟ್ರೆ, ಏನಾಗಿದೆ ನಮ್ಮ ಸೊಸೆಗೆ?
ನೋಡಿಮ್ಮ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ. ರಮೇಶ್ ಅವರೇ, ನೀವು ತಂದೆ ಆಗ್ತಾ ಇದ್ದೀರಾ, ಅಂದರೆ ಸುಷ್ಮಾ ತಾಯಿ ಆಗ್ತಾ ಇದ್ದಾರೆ. ಏನು ಹೇಳ್ತಿದ್ದೀರಾ ಡಾಕ್ಟರ್ ನೀವು? ನಾನು ತಂದೆ ಆಗ್ತಾ ಇದ್ದೀನಾ? ಅಪ್ಪಾಜಿ, ಅವ್ವ, ನಾನು ತಂದೆ ಆಗ್ತಾ ಇದ್ದೀನಂತೆ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ. ಹೇ ಸರಿ ಸರಿ, ಅವ್ರಿಗೆ ಜಾಸ್ತಿ ಡಿಸ್ಟರ್ಬ್ ಮಾಡಬೇಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ. ನಾನು ಕೊಟ್ಟಿರೋ ಮೆಡಿಸನ್ನೆಲ್ಲ ಅವ್ರಿಗೆ ಸರಿಯಾದ ಟೈಮ್ಗೆ ಕೊಟ್ಬಿಡಿ. ಸರಿ, ನಾನು ಇನ್ನು ಹೊರಡ್ತೀನಿ. ಅಂತೂ ನನ್ನ ಸೊಸೆ ಒಳ್ಳೆ ಸಿಹಿ ಸುದ್ದಿನೇ ಕೊಟ್ಟವಳೆ. ರಮೇಶ, ಇನ್ಮ್ಯಾಕೆ ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಕಣಪ್ಪ. ನೋಡಮ್ಮಿ, ನೀನು ಅಷ್ಟೇ, ಅವಳಿಗೆ ಸಾನೆ ಕೆಲಸ ಎಲ್ಲ ಹೇಳ್ಬೇಡ, ಗೊತ್ತೈತೆ? ಏನೇ ಇದ್ದರೂ ನೀನು ನಿನ್ನ ಮಗಳು ಮಾಡ್ಕೊಳ್ರಿ. ನನ್ನ ಸೊಸೆಗೆ ಸಾನೆ ಕೆಲಸ ಎಲ್ಲ ಹೇಳ್ಬೇಡ. ಹ್ಞೂ, ಡಾಕ್ಟ್ರ್ ಹೇಳಿಲ್ವೇ ಅವಳು ಸಿ ವೀಕ್ ಆಗೋಳೆ ಅಂತ? ಹ್ಞೂ, ಚೆನ್ನಾಗಿ ನೋಡ್ಕೊಳ್ರಿ ಇಬ್ರುವ.
ಅಯ್ಯೋ ಹ್ಞೂ ಕಣ್ ಬಿಡಪ್ಪ, ಅವಳೇ ನಿನ್ ಮಾತ ಸೊಸೆ, ನನಗೇನ್ ಸೊಸೆ ಅಲ್ವೇ? ಅವಳ ಹೊಟ್ಟೆಲ್ ಗುಟ್ಟಿ ಹುಟ್ತಾ ಇರೋದು ನಮ್ಮ ವಂಶದ ಕುಡಿ ಅಲ್ವೇ? ನಾನು ಸನಕ್ಕೆ ನೋಡ್ಕೊಳ್ಳೋದು ಕಣ್ ಬಿಡು. ಇದನ್ನೆಲ್ಲ ನೀನ್ ಹೇಳಿ ನಾನು ಕೇಳ್ಬೇಕೆ? ನನಗೆ ತಿಳಿವಲ್ತೆ. ನೀನೊಳ್ಳೆ ನೋಡ್ದ, ನಾವೇನೆ ಎಲ್ಲ ಕೆಲಸ ಮಾಡ್ಕೋತೀವಿ ಕಣ್ ತಕೋ. ನನ್ನ ಸೊಸೆನ ನಾನು ಮಹಾರಾಣಿ ತರಾನೇ ನೋಡ್ಕೊಳ್ಳೋದು. ಸುಷ್ಮಾ, ಸುಷ್ಮಾ ಮಗಳೇ, ಏನಾಯ್ತವ ನಿನ್ಗೆ? ಯಾಕವ ಹಿಂಗ್ ಮಲಗಿದ್ದಿ? ಅಯ್ಯೋ ಅಲ್ಲಿ ಅಂದ್ರೆ ಏನಂತೆ ಡಾಕ್ಟ್ರು ಏನಂದ್ರು? ಯಾಕೆ ಇನ್ನೂ ಹಿಂಗ್ ಮಲ್ಗೋಳೆ? ಇನ್ನೂ ಜ್ಞಾನ ಬಂದಿಲ್ವ ನನ್ನ ಮಗಳಿಗೆ? ಏನಾಯ್ತಂತೆ ಹೇಳಿ ಹೇಳಿ.
ಯಾಕಪ್ಪ ಹಿಂಗೆ ನಿಂತಿದ್ದೀರಿ ಎಲ್ಲರೂ? ನನ್ನ ಮಗ್ಳಿಗೆ ಏನಾಯ್ತಂತೆ? ಯಾಕಿನ್ನು ಹಿಂಗೆ ಮಲ್ಗವಳೆ? ಯಾರು ಯಾರು ಮಾತಾಡ್ತಿಲ್ವಲ್ಲ? ಏನಾಯ್ತು ನನ್ನ ಮಗಳಿಗೆ ಹೇಳ್ರಿ.
ಮಗ ಸುಷ್ಮಾ, ಎದೊಳವ, ಏನಾಯ್ತವ ನಿನ್ಗೆ? ಎದೊಳವ. ಇದ್ಯೋನು ನನ್ ಮಗಳು ಹಿಂಗೆ ಜ್ಞಾನ ಇಲ್ದಂಗ್ ಮಲಗಿದ್ರೆ ಇವರೆಲ್ಲ ನಗ್ನಗ್ತಾ ಅವರೆಲ್ಲ ಹೊಸಿನ ಇವ್ರ ಮಕದ ಮ್ಯಾಗೆ ಗಾಬರಿ ಅನ್ನೋದೇ ಇಲ್ವಲ್ಲ? ಹಾ, ಯೋಟೆ ಆದ್ರೂ ಇವಳು ನನ್ ಮಗಳಲ್ವೇ? ಇವ್ರಿಗೆಲ್ಲ ಏನಾಗ್ಬೇಕು ಅಲ್ಲ? ನಮ್ಮ ಅಳಿಯನೂನುವೆ ಹಿಂಗ ಅವ್ರುವ ನಗ್ತಾನೆ ಅವರೆಲ್ಲ, ಇದ್ಯಾಕೆ?
ಮಗ ಸುಷ್ಮಾ, ಸುಷ್ಮಾ ಎದೊಳವಾ. ಸುಷ್ಮಾ, ನಾನು ನಿಮ್ಮ ಅಪ್ಪಾಜಿ ಬಂದಿದ್ದೀವಿ, ಎದೊಳವಾ. ಬೀಗ್ರೆ, ಅಳಿಯಂದ್ರೆ, ಇದೇನು ನೀವೆಲ್ಲ ಹಿಂಗಿದ್ದೀರಿ? ಏನಾಯ್ತಂತೆ ನನ್ನ ಮಗಳಿಗೆ? ಯಾಕೆ ಯಾರು ಏನು ಹೇಳ್ತಿಲ್ಲ? ನೀವು ನೋಡಿದ್ರೆ ಯಾರು ಗಾಬರಿ ಆದಂಗೆ ನಮಗೆ ಕಾಣ್ತಿಲ್ಲ. ನನ್ನ ಮಗಳು ನೋಡಿದ್ರೆ ಏನು ಮಾತಾಡ್ದಂಗೆ ಹಿಂಗೆ ಮಲ್ಗವಳೆ. ಯಾಕೆ ಏನಾಯ್ತಂತೆ? ಡಾಕ್ಟ್ರು ಏನು ಹೇಳಿದ್ರು ಹೇಳಿ ಬೀಗ್ರೆ, ಹೇಳಿ. ಅಯ್ಯೋ ಬೀಗ್ರೆ, ಸಮಾಧಾನ ಮಾಡ್ಕೊಳ್ಳಿ. ಇದ್ಯಾಕೆ ಹಿಂಗೆ ಅಳ್ತಿದ್ದೀರಿ? ಗಾಬರಿ ಆಗುವಂಥ ವಿಷಯ ಏನೂ ಅಲ್ಲ. ನಿಮ್ಮ ಮಗಳು ನಮಗೆ ಸಿಹಿ ಸುದ್ದಿನೇ ಕೊಟ್ಟವಳೆ. ನೀವು ಯಾಕೆ ಹಿಂಗೆ ಒಂದೇ ಸಮ ಅಳ್ತಿದ್ದೀರಿ? ಶಾಂತಕ್ಕ, ನೀವು ಅಷ್ಟೇ, ಯಾಕೆ ಯಾಕೆ ಅಳ್ತಿದ್ದೀರಿ? ಸುಮ್ಮನಿರಿ. ಇಲ್ಲಿ ನೀವು ಅಳೋಂಥ ವಿಷಯ ಏನೂ ಇಲ್ಲ. ಸುಷ್ಮಾ ಸನಾಕೆ ಅವಳೆ. ಡಾಕ್ಟ್ರು ಈಗ ತಾನೇ ಹೇಳೋಗೋರೆ. ಅವಳಿಗೆ ಏನೂ ಆಗಿಲ್ಲ, ಸಮಾಧಾನ ಮಾಡ್ಕೊಳ್ಳಿ.
ಏನ್ ಹೇಳ್ತಿದ್ದೀರಿ ನೀವು ಅಳಿಯಂದ್ರೆ? ಅದೇನು ಅಂತ ಅರ್ಥ ಆಗೋಂಗ್ ಹೇಳ್ರಿ.
ಅತ್ತೆ ಮಾವ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ, ಸುಷ್ಮಾ ತಾಯಿ ಆಗ್ತಾ ಇದ್ದಾಳೆ. ಏನು, ನಾವು ಅಜ್ಜಿ ತಾತ ಆಯ್ತಿದ್ದೀವ? <laughs> ಹಂಗಾರೆ ನಮ್ಮ ಸುಷ್ಮವ ತಾಯಿ ಆಯ್ತವಳ. <laughs>
ಅಳಿಯಂದ್ರೆ ನಿಜನಾ? ನಾನು ಅಜ್ಜಿ ಆಯ್ತಿದ್ದೀನ? <laughs> ನನ್ ಮಗು ಸುಷ್ಮಾ ತಾಯಿ ಆಯ್ತವಳ? ಅಯ್ಯೋ, ಇವಳೇ ಒಂದ್ ಮಗು, ಇವಳಿಗೂ ಮಗುವೇ. <laughs> ನನಗಂತೂ ಬಹು ಖುಷಿ ಆಯ್ತದೆ ಅಳಿಯಂದ್ರೆ. ತುಂಬಾ ಒಳ್ಳೆ ಸುದ್ದಿ ಹೇಳಿದ್ರಿ. ನಮ್ಗಂತೂ ಗಾಬರಿನೇ ಆಗೋಗಿತ್ತು. <laughs> ಈಗ ನನ್ಗೆ ಸಮಾಧಾನ ಆಯ್ತು. ಹೂ ಕಣ್ಬಿಗ್ರೆ, ನಮ್ ಸೊಸೆ ತಾಯಿ ಆಯ್ತವಳೆ. ಈಗ ತಾನೇ ಡಾಕ್ಟ್ರಪ್ಪ ಹೇಳೋದ್ರು, ಅವಳ ಸನಾಕ್ ನೋಡ್ಕೊಳ್ಳಿ, ಹುಷಾರಕ್ಕಿ, ತುಂಬಾ ವೀಕ್ ಆಗೋಳೆ ಅಂತ. ಅಯ್ಯೋ, ಅದಕ್ಕೇನಂತೆ ಬೀಗ್ರೆ, ನಮ್ಮ ಮನೆ ಕಳ್ಸ್ಕೊಡಿ, ನಾವು ಹುಷಾರಾಗೇ ನೋಡ್ಕೋತೀವಿ. ಅವಳನ್ನ ಒಂದ್ ಹೆಜ್ಜೆನೂ ಇಕ್ಕಕ್ ಬಿಡಕ್ಕಿಲ್ಲ, ಹಂಗ್ ನೋಡ್ಕೋತೀವಿ. ಮಗ ಶಾಂತ, ನೋಡ್ದೆನವ, ನಿನ್ ಮಗಳು ತಾಯಿ ಆಯ್ತವಳೆ. ನೀನ್ ಸುಮ್ಮನೆ ಗಾಬರಿ ಪಟ್ಬಿಟ್ಟಲ್ಲವ. ಹಾ, ಒತ್ತಾರೆಯಿಂದ ಬಿಗ್ರೆ ಇವಳು ಅಯ್ಯೋ ಬೇಡ ಹತ್ಕೊಂಡು ನಂಗೆ ಸಂಕಟ ಆಯ್ತದೆ, ಮಗಿನ ಜೊತೆ ಮಾತಾಡ್ಬೇಕು ಯಾಕೋ ಅಂತ ಸಮಾಧಾನ ಏನೇ ಇರ್ಲಿಲ್ಲ ಅವಳಿಗೆ. ಒತ್ತಾರ ಒತ್ತಾರನೆ ಫೋನ್ ಮಾಡಿದ್ರೆ ಪಾಪ ಕೆಲಸ ಮಾಡ್ತಿರ್ತಾಳೆ, ಏನೋ ಎತ್ತೋ ನೀವು ಪಾಪ ಏನಾರ ಅನ್ಕೋತೀರಿ ಅಂತ ಶಾಂತ ಸುಮ್ಮನೆ ಇದ್ಲು. ಆಮೇಕಂತೂ ಅಳಿಯಂದ್ರು ಫೋನ್ ಮಾಡಿ ಶಾಂತಂಗ್ಯಾನ ಸುಷ್ಮಂಗೆ ಜ್ಞಾನ ಇಲ್ಲ, ಆಸ್ಪತ್ರೆಗೆ ಸೇರ್ಸಿದೀವಿ ಅಂತ ಹೇಳಿದ್ರ? ಅವಾಗಂತೂ ಶಾಂತನ ಪಾಪ ನಾವ್ ಹಿಡಿಯೋಕೆ ಆಗಿಲ್ಲ, ಹಂಗೆ ಕುಸಿದು ಬಿದ್ದು ಅಳ್ತಾ ಇದ್ಲು ಒಂದೇ ಸಮನೆ. ಅಲ್ಲಿಂದ ಇಲ್ಲಿವರೆಗೂ ಬರೋವರೆಗೂ ಒಂದೇ ಸಮ ಅತ್ತವಳೆ. ಗೌಡ್ರು ಅಷ್ಟೇಯ, ಶಾಂತನೂ ಅಷ್ಟೇಯ. ನಮ್ಗಂತೂ ಬೋಗ್ ಗಾಬರಿ ಆಗೋಗಿತ್ತು. ಇವಾಗ ಬಂದ್ಮೇಲೆ ಒಳ್ಳೆ ಸುದ್ದಿ ಕೊಟ್ರಿ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಗೌಡ್ರನ್ವ ನಮ್ಮ ಶಾಂತಕ್ಕನ ಏನು ಮುಖದಾಗೆ ನಗು ಸಂತೋಷ ಕುಣಿದು ಕುಪ್ಪಳಿಸ್ತಾ ಇದೆ. ಅವರಂತೂ ಬೋ ಖುಷಿ ಆಗ್ಬಿಟ್ಟವ್ರೆ, ನಮಗೂ ಬೋ ಖುಷಿ ಆಯ್ತು. ಒಳ್ಳೆ ಸುದ್ದಿ ಹೇಳಿದ್ರಿ. ಅದ್ ಸರಿ, ಮತ್ತೆ ಯಾಕೆ ನನ್ನ ಮಗಳು ಇನ್ನೂ ಹಿಂಗ್ ಮಲ್ಗೋಳಲ್ಲ?
ಅದು ಅತ್ತೆ, ಡಾಕ್ಟ್ರು ಇಂಜೆಕ್ಷನ್ ಕೊಟ್ಟಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹೇಳಿದ್ರು. ನಿದ್ದೆ ಮಾಡ್ತಾರೆ, ನಿದ್ದೆ ಬರೋ ಇಂಜೆಕ್ಷನ್ ಕೊಟ್ಟಿದ್ದೀವಿ, ಅದಕ್ಕೆ ಮಲಗಿದ್ದಾಳೆ.
ಓ ಹೌದೇ? ಸರಿ ಕಣಪ್ಪ, ಮಲ್ಕೊಳ್ಳಿ ಮಲ್ಕೊಳ್ಳಿ ಬಿಡು. ಯಾರವ ಎಚ್ಚರಿಸೋದು ಬೇಡ, ಅವಳೆ ಯಾವಾಗ ಎದೊಳ್ತಾಳೋ ಎದೊಳ್ಳಿ.
ಹೂ ಗುಂಡಜ್ಜಿ, ಡಾಕ್ಟ್ರು ಅದೇನೇ ಹೇಳಿದ್ರು, ಯಾರು ಡಿಸ್ಟರ್ಬ್ ಮಾಡಬೇಡಿ, ಡ್ರಿಪ್ಸ್ ಹಾಕಿದಾರಂತೆ, ಅದಾದಮೇಲೆ ಕರ್ಕೊಂಡು ಹೋಗ್ಬೋದಂತೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಮತ್ತು ಅವಳನ್ನ ತುಂಬ ವೀಕ್ ಆಗಿದ್ದಾರೆ ಅಲ್ವಾ, ಅದಕ್ಕೆ ಸ್ವಲ್ಪ ರೆಸ್ಟಲ್ಲಿ ಇರಿಸಿ, ಬೆಡ್ ರೆಸ್ಟೇ ಕೊಡಿ, ಕೆಲಸ ಏನು ಮಾಡಿಸ್ಬೇಡಿ ಅಂತ ಹೇಳಿದ್ದಾರೆ.
ಅಯ್ಯೋ ಅಷ್ಟೇ ತಾನೇ ಅಳಿ ಅಂದರೆ ಬಿಡಿ, ನಾವು ನಮ್ಮ ಮಗಳನ್ನ ನಮ್ಮ ಮನೆ ಕರ್ಕೊಂಡು ಹೋಗ್ತೀವಿ. ಸುಮ್ಮನೆ ನಿಮ್ಮ ಮನೇಲಿ ತೊಂದರೆ ಯಾಕೆ, ಅವಳನ್ನ ನೋಡ್ಕೊಳ್ಳೋರು ಯಾರೂ ಇಲ್ಲ, ಸುಮ್ಮನೆ ನಮ್ಮನೆ ಕರ್ಕೊಂಡು ಹೋಗ್ತೀವಿ. ನಾನು ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ, ಒಂದೆರಡು ತಿಂಗಳು ಇರ್ಸ್ಕೊಂಡು ಕಳಿಸ್ಕೊಡ್ತೀವಿ.
ಅಯ್ಯೋ ಬೀಗ್ರೆ, ನಿಮ್ಗೆ ಯಾಕೆ ತೊಂದರೆ? ಬೇಡ ಸುಮ್ಕಿರಿ, ನಾವೇನೋ ನನ್ನ ಸೊಸೆನ ಚೆನ್ನಾಗಿ ನೋಡ್ಕೋತೀವಿ. ಹ್ಞೂ, ನನ್ನ ಹೆಂಡ್ರಿಲ್ವೇ? ಯಾಕಿಲ್ಲ ಯಾರು ನೋಡ್ಕೊಳ್ಳೋರು? ನಾವೆಲ್ಲ ಇಲ್ವೇ? ಹ್ಞೂ, ಮನೆ ಕೆಲಸ ಏನು ಮಾಡಿಸ್ಬೇಡ ಅಂತ ನಾನು ಅವಳಿಗೆ ಹೇಳಿವ್ನಿ. ಹ್ಞೂ, ಅವ್ವ ಮಗಳು ಏನಿದ್ರು ಮಾಡ್ಕೊಳ್ರಿ, ನನ್ನ ಸೊಸೆ ಕೈಲಿ ಏನು ಮಾಡಿಸ್ಬೇಡ್ರಿ ಅಂತ ಹೇಳಿವ್ನಿ. ಹ್ಞೂ, ನಾವೇ ಚೆನ್ನಾಗಿ ನೋಡ್ಕೋತೀವಿ, ಸುಮ್ಮನೆ ಯಾಕೆ ನಿಮಗೆ? ಹ್ಞೂ, ನಾವು ನೋಡ್ಕೋತೀವಿ ಬಿಡಿ. ಹ್ಞೂ, ಕರ್ಕೊಂಡು ಹೋಗಂಗಿದ್ರೆ ಕರ್ಕೊಂಡು ಹೋಗ್ರಿ, ಅದಕ್ಕೇನಂತೆ, ಅದಂತ ಅಲ್ಲ, ಆದರೆ ನಮ್ಮನೆಗೆ ನೋಡ್ಕೊಳ್ಳೋರಿಲ್ಲ ಅಂತ ಕರ್ಕೊಂಡು ಹೋಗೋದು ಬೇಡ ಅಂದೆ ಅಷ್ಟೇ. ಹ್ಞೂ, ನಾವು ಚೆನ್ನಾಗೇ ನೋಡ್ಕೋತೀವಿ. ಹ್ಞೂ. ಅಯ್ಯೋ ಬೀಗ್ರೆ, ನೀವು ಸಣ್ಣಕ್ಕೆ ನೋಡ್ಕೋತೀರಾ, ನಾವು ಆ ಥರ ಎಲ್ಲ ಹೇಳಿದ್ದು, ನೀವು ತಪ್ಪಾಗಿ ತಿಳ್ಕೊಬೇಡ್ರಿ. ಅಲ್ಲ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ ಅಂತ ಅಷ್ಟೇ. ಪಾಪ ಬಿಗ್ತಿ ಅಮ್ಮನ ಕೈಲೂ ಆದತ್ತೆ, ಆ ಸೊಸೆ ಮುಂದಕ್ಕೆ ಮಾಡಿಕ್ಕಕ್ಕೆ ಏ ಬೇಡ ಬಿಡಿ. ನಾವು ನೋಡ್ಕೋತೀವಿ. ಒಂದು 2-3 ತಿಂಗಳು ನಮ್ಮ ಮನ್ಯಾಗ ಇದ್ದು ಬರಲಿ ಬಿಡಿ. ಹ್ಞೂ, ಆಮ್ಯಾಕಿದ್ರು ಯಾವತ್ತಿದ್ರು ನಿಮ್ಮ ಸೊಸೆ ನಿಮ್ಮ ಮನೆಯಾಗ ತಾನೇ ಇರೋದು ಅಂತ ಅಷ್ಟೇ. ಪಾಪ ನಿಮಗೂ ವಯಸ್ಸಾಯಿತು, ನೀವು ಸೊಸೆ ಕೈಲಿ ಮಾಡಿಸ್ಕೊಬೇಕು ಅಂಥದ್ರಾಕೆ ನೀವೇ ಸೊಸೆ ಸೇವೆ ಮಾಡಿದ್ರೆ ಹೆಂಗೆ ಹೇಳಿ, ಅದಕ್ಕೆಯ ಹೇಳ್ತಾ ಇರೋದು. 1-2 ತಿಂಗಳು ಇರಲಿ. ಹ್ಞೂ, ಆಮ್ಯಾಕೆ ಹೊಸಿ ಮಗ
ಸುಧಾರಿಸ್ಕೊಂಡ್ಮೇಲೆ ಕರ್ಕೊಬತ್ತೀವಿ. ನಿಮ್ಮ ಮನೆಗೇನೆ ಕಳಿಸ್ಕೊಡ್ತೀವಿ ಕಣ್ ತಕೊಳ್ಳಿ.
ಅಯ್ಯೋ ಮಾವ, ಇದೇ ನೀವು ಈಗ ಹೇಳ್ತಿದ್ದೀರಾ? 2 ತಿಂಗಳು ನೀವು ಸುಷ್ಮಾನ ನಿಮ್ಮನೇಲಿ ಇರಿಸ್ಕೊಂಡ್ಬಿಟ್ರೆ ನಾನು ಹೇಗಿರೋದು ಒಬ್ಬನೇ? ಅಯ್ಯೋ ಆಗಲ್ಲ, ಸುಷ್ಮಾನ ನಮ್ಮ ಜೊತೆನೇ ಇರಲಿ, ನಮ್ಮನೇಲೇ ನಾವು ಚೆನ್ನಾಗಿ ನೋಡ್ಕೋತೀವಿ.
<laughs> ಯೋನ್ ಅಳಿ ಅಂದ್ರೆ ನೀವು ಎಂಡ್ರನ್ ಬಿಟ್ಟು ಒಂದ್ ಗಾಳ್ಗೆನು ಇರಂಗ್ ಕಾಣ್ತಿಲ್ಲ, ಇದ್ಯಾಕಪ್ಪ? <laughs>
ಹಾಂ ಹೌದು ಗುಂಡಜ್ಜಿ, ನಾನು ನಮ್ಮ ಸುಷ್ಮಾನ್ ಬಿಟ್ಟು ಒಂದು ನಿಮಿಷನೂ ಇರಲ್ಲ.
ಏ ಸುಷ್ಮಾ ಎದ್ಲು. ಮಗ ಸುಷ್ಮಾ ಹೆಂಗಿದ್ಯವ ಮಗ? ಅವ್ವ ಅಪ್ಪಾಜಿ ನೀವ್ ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರೇ? ಗುಂಡಜ್ಜಿ ನೀನ್ ಚೆನ್ನಾಗಿದ್ಯಾ? ಯಾವಾಗ ಬಂದ್ರಿ ನೀವೆಲ್ಲ?
ಮಗ, ನಾವು ಚೆನ್ನಾಗಿದ್ದೀವಮ್ಮ, ನೀನು ಹೆಂಗಿದ್ಯವ್ವ? ಇವಾಗ ಹೆಂಗೈತವ್ವ?
ಹ್ಞೂ ಕಣಪ್ಪಾಜಿ, ಇವಾಗ ನಾನು ಆರಾಮಾಗಿ ಇದ್ದೀನಿ. ಇವಾಗ ಏನೂ ಇಲ್ಲ, ಡಾಕ್ಟ್ರು ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರು, ಇಂಜೆಕ್ಷನ್ ಕೊಟ್ಟೋದ್ರಲ್ಲ. ಇವಾಗ ನಾನು ಚೆನ್ನಾಗಿದ್ದೀನಿ. ತಲೆ ಎಲ್ಲ ಏನೂ ಸುತ್ತುತ್ತಿಲ್ಲ, ಇವಾಗ ಪರವಾಗಿಲ್ಲ ಕಣಪ್ಪಾಜಿ. ಮಗ, ನೀವು ಬಿದ್ಯಾ ಅಂತ ಗೊತ್ತಾದ್ಮೇಲೆ ನಮ್ಗಂತೂ ಗಾಬರಿ ಆಗೋಗಿತ್ತು ಕಣವ. ಅಂತೂ ಇಂತೂ ನಮ್ಗೆಲ್ಲ ಒಳ್ಳೆ ಸಿಹಿ ಸುದ್ದಿ ಕೊಟ್ಟಿದ್ಯಾ ಕಣವ, ನಮ್ಗಂತೂ ಬೋ ಖುಷಿ ಆಯ್ತೈತೆ ಕಣವ. ಏನು ಸಿಹಿ ಸುದ್ದಿನ? ಏನದು? <laughs> ಇದ್ಯಾನವ ಸುಷ್ಮವ, ನಿನ್ಗೆ ಗೊತ್ತಿಲ್ವೇ? ರೀ ಯೋನಂತೆ ಯೋನು ಗುಂಡಜ್ಜಿ ಹೇಳ್ತಿರೋದು ನನಗೇನು ಅರ್ಥ ಆಯ್ತಿಲ್ಲ. ಯೋನು ಸಿಹಿ ಸುದ್ದಿ ಅಂತ ಹೇಳ್ತಾವ್ರಲ್ಲ ಎಲ್ಲ ಯೋನ್ರಿ? ಗುಂಡಜ್ಜಿ ಅದ್ಯೋನು ನಂಗಂತೂ ನಿಜವಾಗೂ ಗೊತ್ತಿಲ್ಲ, ಯೋನ್ ಹೇಳು. ಅದು ಅದು ಯೋನಂದ್ರೆ ನೀನು ತಾಯಿ ಆಯ್ತಿದ್ಯಾ, ನಿಮ್ಮತ್ತೆ ಮಾವ ಅವಯ್ಯ ಅಪ್ಪಾಜಿ ಎಲ್ಲರೂ ಅಜ್ಜಿ ತಾತ ಆಯ್ತವ್ರೆ. ಮತ್ತೆ ರಮೇಶಪ್ಪ ಅವರು ತಂದೆ ಆಯ್ತವ್ರೆ, ಮತ್ತೆ ನಾನು ನಾನು ಮುತ್ತಜ್ಜಿ ಆಯ್ತಾ ಇದ್ದೀನಿ ಕಣವ, ಅದಕ್ಕೆ ಹಬ್ಬ ಖುಷಿಯಾಗಿದ್ದೀವಿ. ಯೋನು ಯೋನು ಹೇಳ್ತಿದ್ದೀನಿ ನೀವೆಲ್ಲ, ಹಂಗಂದ್ರೆ ನಾನ್ ತಾಯಿ ಆಯ್ತೀವನ?
ಹಾಂ ಹೌದು ಸುಷ್ಮಾ, ನೀನು ತಾಯಿ ಆಗ್ತಾ ಇದೆಯಾ.
ಮಗ, ಇನ್ಮ್ಯಾಕೆ ನೀನು ತುಂಬ ಹುಷಾರಾಗಿರ್ಬೇಕು ಕಣವ್ವ. ಡಾಕ್ಟ್ರು ಹೇಳೋರಂತೆ ಸಾನೆ ಕೆಲಸ ಮಾಡಬಾರ್ದು ಅಂತ, ರೆಸ್ಟ್ನಾಗೆ ಇರ್ಬೇಕಂತೆ ಕಣವ್ವ. ನೀನು ತುಂಬ ವಿಶ್ರಾಂತಿ ತಗೋಬೇಕು, ಗೊತ್ತೈತೆ? ಟೈಮ್ ಟೈಮ್ಗೆ ಕರೆಕ್ಟಾಗಿ ತಿನ್ನಬೇಕು.
ಅಯ್ಯೋ ಬೀಗ್ರೆ, ಇದೊಂದು ವಿಷಯದಾಗೆ ನೋಡಿ ನಿಮ್ಮ ಮಗಳು ನಾವು ಹೇಳಿದ ಮಾತೇ ಕೇಳಕ್ಕಿಲ್ಲ ಅಂತಾಳೆ. ನಾವು ಯಾವತ್ತು ತಿನ್ನು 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 ಅಂದ್ರುವ ತಿನ್ನಲ್ಲ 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 ಅಂತಾಳೆ. ಇದೊಂದು ವಿಷಯನೇ. ನಾವು ಯಾವತ್ತು ಬಲವಂತ ಮಾಡಿದ್ರು ಅಯ್ಯೋ ಬೇಡ ಕಣತೆ ಬೇಡ ಕಣ್ಮವ ಅಂತಾನೇ ಅಂತಾಳೆ. ಎಲ್ಲದಕ್ಕೂ ಬಲವಂತ ಮಾಡಬೇಕು ತಿನ್ನೋ ವಿಷಯದಾಗೆ. ಇನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಯ್ತಾಳೆ. ಇದೊಂದು ವಿಷಯದಾಗೆ ನಾವು ಹೇಳಿದ್ನ ಕೇಳಕ್ಕಿಲ್ಲ ಅಂತಾಳೆ. ನೀವೇನಾ ಬುದ್ಧಿ ಹೇಳಿ, ಇನ್ಮ್ಯಾಕೆ ಅವಳು ಒಬ್ಳಲ್ಲ ಇಬ್ರು. ತಿನ್ಬೇಕು, ಹೊಟ್ಟೆ ತುಂಬ ತಿನ್ಬೇಕು. ಇಲ್ಲಾಂದ್ರೆ ಹೊಟ್ಟೆಯಾಗಿರೋ ಮಗ ಏನಾದತ್ತು ಸಣ್ಣಕ್ ಬಳಿಬಾರ್ದೆ ನಮ್ಮಮ್ಮಗೂ ನಮ್ಮ ವಂಶದ ಕುಡಿ. ನೀವಾರ ಹೇಳಿ, ನಿಮ್ಮ ಮಗಳಿಗೆ ನೀವಾದ್ರ ಹೇಳಿ ಚೆನ್ನಾಗಿ ತಿನ್ಬೇಕು ಟೈಮ್ ಟೈಮ್ಗೆ ಅಂತ.
ಹೌದೇನ್ ಮಗ? ಯಾಕವ ಸುಷ್ಮಾ, ನೀನು ಇನ್ಮ್ಯಾಕಿಂದ ಹಿಂಗೆಲ್ಲ ಮಾಡಂಗಿಲ್ಲ ಕಣವ. ನಿನ್ನೊಟ್ಟಿಯಾಗೆ ಇನ್ನೊಂದು ಜೀವ ಅದೇ. ನೀನು ಉಪವಾಸ ಇದ್ರೆ ಅದಕ್ಕೆ ಹೆಂಗೆ? ಹಾಂ, ಊಟ ಹಾಕೋದು ಅವಳು. ಅದು ಹೊಟ್ಟೆ ತುಂಬಾರ್ದಿ. ನೀನು ಸನಾಗ್ ತಿಂದ್ರೇನೆ ಮಗ ಸನಾಗ್ ಹುಟ್ಟೋದು. ಗೊತ್ತೈತೆ? ಇನ್ಮ್ಯಾಕೆ ಹಂಗೆಲ್ಲ ಊಟನೆಲ್ಲ ತಪ್ಪಿಸ್ಬಾರ್ದು. ಕರೆಕ್ಟ್ ಟೈಮ್ ಟೈಮಾಗಿ ಊಟ ತಿನ್ಬೇಕು ಕಣವ. ಗೊತ್ತೈತೆ? ಹ್ಞೂ, ಸರಿ ಕಣವ, ಇನ್ಮ್ಯಾಕಿಂದ ಸನಕ್ಕೆ ಊಟ ಮಾಡ್ತೀನಿ, ಟೈಮ್ ಟೈಮ್ನಾಗೆ ಊಟ ಮಾಡ್ತೀನಿ ಕಣವ.
ಅದಷ್ಟೇ ಅಲ್ಲ ಸುಷ್ಮಾ, ಇನ್ಮೇಲಿಂದ ನಿನಗೆ ರೆಸ್ಟು ಬೇಕಂತೆ ಡಾಕ್ಟ್ರ್ ಹೇಳಿದ್ದಾರೆ. ನೀನು ತುಂಬ ವೀಕ್ ಆಗಿದ್ಯಾ ಅಂತ. ಮತ್ತು ಎಷ್ಟೊಂದು ಮೆಡಿಸನ್ನು ಕೊಟ್ಟಿದ್ದಾರೆ. ಟೈಮ್ ಟು ಟೈಮ್ ನೀನು ಕರೆಕ್ಟಾಗಿ ಮಾತ್ರೆಗಳನ್ನ ತಗೋಬೇಕು ಮತ್ತು ರೆಸ್ಟಲ್ಲಿರಬೇಕು. ಎಲ್ಲ ಕೆಲಸನೂ ನೀನೇ ಮಾಡೋದಲ್ಲ, ಗೊತ್ತಾಯ್ತಾ?
ಹ್ಞೂ, ಆಯಿತು ಕಣ್ರಿ, ಟೈಮ್ ಟೈಮ್ಗೆ ಕರೆಕ್ಟಾಗಿ ಮೆಡಿಸನ್ನುವೆ ತಗೋತೀನಿ ಕಣ್ಬಿಡಿ. ಸರಿ ಕಣ್ರಿ, ನಾನೀಗ ಸನಕ್ಕೆ ಇದ್ದೀನಿ, ಮನೆಗೆ ಹೋಗುಮ ನಡೀರಿ.
ಹೌದಾ, ನೀನೀಗ ಆರಾಮಾಗಿದ್ಯಾ ತಾನೇ? ಹೋಗ್ಬೋದಲ್ವಾ? ಏನೂ ತೊಂದರೆ ಇಲ್ವಾ?
ಅಯ್ಯೋ, ಏನಿಲ್ಲ ಕಣ್ರಿ, ನನಗೆ ಈಗ ಏನೂ ತೊಂದರೆ ಇಲ್ಲ, ಮನೆಗೆ ಹೋಗುಮ. ಮಗ, ನೀನು ಹೋಗಿ ಯಾವುದಕ್ಕೂ ಡಾಕ್ಟ್ರಿಗೆ ಕೇಳ್ಕೊ ಬರೋಗಪ್ಪ.
ಇಲ್ಲಮ್ಮ, ಡಾಕ್ಟ್ರು ಆವಾಗಲೇ ಹೇಳಿದ್ರು ಎಚ್ಚರ ಆದಮೇಲೆ ಹೋಗ್ಬೋದು ಅಂತ. ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ತಂದಿದ್ದೀನಿ ನಾನು. ಹೌದೇ, ಸರಿ ಕಣಪ್ಪ, ನಡಿ ಹಂಗವ್ರೆ ಹೋಗುಮ. ಬೀಗ್ರೆ, ಬರ್ರಿ ಮನೆಗೆ.
ಅಯ್ಯೋ ಬೀಗ್ರೆ, ಇಲ್ಲ, ನಾವು ಮಗಿನೂ ಬೇರೆ ಮನೆ ತಕ್ಕೆ ಬಿಟ್ಟು ಬಂದಿದ್ದೀವಿ. ಲಕ್ಷ್ಮಕ್ಕನ ಮನೆ ತವ ಬಿಟ್ಟು ಬಂದಿದ್ದೀವಿ. ಗಾಬರಿ ಆಯ್ತಲ್ಲ, ಹಂಗೆ ಹೆಂಗಂದ್ ಹಂಗೆ ಬಿಟ್ಟು ಹಂಗೆ ಓಡ್ ಬಂದು ಅಳಿಯಂದ್ರು ಫೋನ್ ಮಾಡಿದ ತಕ್ಷಣ ಹಿಂಗೆ ಮನೆಗೆ ಹೋಯ್ತೀವಿ. ನಿಮಗೆ ಏನೋ ಅಭ್ಯಂತರ ಇಲ್ಲ ಅಂದರೆ ಹೇಳಿ, ಸುಷ್ಮನ್ನ ನಾವು ನಮ್ಮ ಜೊತೆನೇ ಕರ್ಕೊಂಡು ಹೋಯ್ತೀವಿ.
ಹೌದು ಬೀಗ್ರೆ, ಒಂದು 15 ದಿವಸದ ಮಟ್ಟಿಗೆ ನಮ್ಮ ಮಗಳನ್ನ ನಮ್ಮ ಮನೆಗೆ ಕಳಿಸ್ಕೊಡಿ.
ಅಯ್ಯೋ ಬೀಗ್ರೆ, ಇದೇ ನೀವು ನಾವೇ ನೋಡ್ಕೋತೀವಿ ಅಂದರೆ ನೀವು ಕೇಳ್ತಿಲ್ವಲ್ಲ. ಸರಿ ಬಿಡಿ, ನಿಮ್ಮ ಆಸೆಗೆ ನಾವ್ಯಾಕೆ ಅಡ್ಡಿ ಬರೋದು? ಪಾಪ ನಿಮಗೆ ಮಗಳಲ್ವೇ, ನಿಮಗೂ ಆತಂಕ ಇರ್ತದೆ. <laughs> ಸರಿ ಬಿಡಿ, ಆಯಿತು. ಕರ್ಕೊಂಡು ಹೋಗ್ರಿ ಬೀಗ್ರೆ, ಒಂದು 15 ದಿವಸದ ಮಟ್ಟಿಗೆ ಕರ್ಕೊಂಡು ಹೋಗ್ರಿ. ಕರ್ಕೊಂಡೋಗಿ ನೋಡ್ಕೊಳ್ಳಿ ನಿಮ್ಮ ಮಗಳನ್ನ. ಆಮ್ಯಾಕೆ ಒಂದು 15 ದಿವಸ ಅಷ್ಟೇಯಾ, ನಮ್ಮ ಸೊಸೆನ ನಮ್ಮ ಮನೆಗೆ ಕಳಿಸ್ಬಿಡ್ಬೇಕು. ಗೊತ್ತೈತೆ?
ಅಯ್ಯೋ, ಯಾವತ್ತಿದ್ರು ನಿಮ್ಮ ಸೊಸೆ ನಿಮ್ಮ ಮನೆಗೆ ತಾನೇ ಇರ್ಬೇಕು ಬೀಗ್ರೆ, ಕಳಿಸ್ಕೊಟ್ಟಿವಿ ಬಿಡಿ. 15 ದಿವಸ ಇರಲಿ ನಮ್ಮ ಮನೆಯಾಗುವೆ.
<laughs> 15 ದಿವಸ ಕರ್ಕೊಂಡು ಹೋಯ್ತೀವಿ ಅಂದ ತಕ್ಷಣ ಅಳಿಯಂದ್ರ ಮುಖ ನೋಡಲ್ಲಿ ಹೆಂಗಾಗೋಯ್ತು ಅಂತ. <laughs> ಇದ್ಯಾಕಪ್ಪ <laughs> ಸಪ್ಗಾಗ್ಬಿಟ್ರಿ?
ಹಾಂ, ಅದು ಏನಿಲ್ಲ ಗುಂಡಜ್ಜಿ, ಸುಷ್ಮನ್ ಬಿಟ್ಟು 15 ದಿನ ಹೇಗಿರಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಷ್ಟೇ. ಸುಷ್ಮಾ, ಹೋಗ್ತೀಯಾ ನೀನು ನಿಮ್ಮ ಅಪ್ಪ ಮನೆಗೆ?
ರೀ, ಅಪ್ಪಾಜಿ ಅವಯ್ಯ ಅಷ್ಟೊಂದು ಕೇಳ್ತಾವ್ರೆ, ಹೋಗಲ್ಲ ಅಂತ ಹೆಂಗೆ ಹೇಳಿ ಹೇಳಿ? ಒಂದು 15 ದಿವಸ ಅಷ್ಟೇಯ, ಹೋಗಿ ಬಂದ್ಬಿಡ್ತೀನಿ.
ಸುಷ್ಮಾ, ನೀನು ನನ್ನ ಬಿಟ್ಟು ಹೇಗಿರ್ತೀಯ? ನನಗಂತೂ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ. ಏನು ಸುಷ್ಮಾ, ನೀನು ಹೋಗಲ್ಲ ಅಂತ ಹೇಳ್ತೀಯ ಅಂದ್ಕೊಂಡ್ರೆ ಹೋಗ್ತೀನಿ ಅಂತಿದೆಯಲ್ಲ.
ಅಯ್ಯೋ ದಿ, ಹಂಗಲ್ಲ ಕಣ್ರಿ. ಅಪ್ಪಾಜಿಗೆ ಅವಯ್ಯಂಗೆ ನನ್ ಕಂಡ್ರೆ ಬಹು ಇಷ್ಟ ಅಲ್ವಾ? ಪಾಪ ಅವ್ರಿಗೂ ಆಸೆ ಇರಕ್ಕಿಲ್ವೇ ಮಗಳನ್ನ ಅವ್ರ ಮನೆಗೆ ಕರ್ಕೊಂಡೋಗ್ಬೇಕು ಅಂತ? ಅದಕ್ಕೆ ಪಾಪ ಅವ್ರು ಅಷ್ಟೊಂದು ಕೇಳ್ತಾವ್ರಲ್ಲ, ಒಂದು 15 ದಿವಸ ಅಷ್ಟೇಯ, ಇದು ಬಟ್ಬಿಡ್ತೀನಿ ಕಣ್ರಿ. ನೀವೇನು ಬೇಸರ ಮಾಡ್ಕೋಬೇಡಿ ಕಣ್ರಿ.
ಹ್ಞೂ, ಸರಿ ಸರಿ, ಹಾಗಾದರೆ 15 ದಿವಸ ಬೇಡ, ಒಂದು ವಾರ ಇದ್ಬಿಟ್ಟು ಬೇಗ ಬಂದುಬಿಡು, ಆಯಿತಾ? ನಿನ್ನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಲ್ಲ ಸುಷ್ಮಾ.
ಇದ್ಯಾನು ಗಂಡ ಹೆಂಡತಿ ಇಬ್ರು ಗುಸ್ಗುಸು ಪಿಸ್ ಪಿಸ ಅಂತಿದ್ದೀರಲ್ಲ, ಏನು ಜೋರಾಗಿ ಮಾತಾಡ್ರಿ, ನಾವು ಕೇಳಿಸ್ಕೊತೀವಿ. <laughs> ಏನು ಇಲ್ಲ ಕಣ್ ಗುಂಡಜ್ಜಿ, ಅದು ಇವರು ಇವರು ಹೋಗ್ತೀಯ ಅಂತ ಕೇಳ್ತಿದ್ರು, ನಾನು ಹ್ಞೂ ಹೋಗಿದ್ ಬರ್ತೀನಿ ಅಂತ ಹೇಳ್ತಿದ್ದೆ. ಅಷ್ಟೇಯ, ಈ ಇನ್ನೇನು ಇಲ್ಲ.
ಹ್ಞೂ, ಸರಿ ಸರಿ, ಹಂಗಾರೆ ನಡಿಯಪ್ಪ. ಹಂಗೆ ಕಾರಲ್ಲಿ ಹೋಯ್ತಾ ಬೀಗ್ರುನುವ ಸುಷ್ಮನ ಅವ್ರ ಮನೆಗೆ ಬಿಟ್ಬಿಟ್ಟು ಆಮ್ಯಾಕೆ ನಮ್ಮ ಮನೆಗೆ ಹೋಗುಮ. ಹ್ಞೂ, ನಡಿ. ಹ್ಞೂ, ಸರಿ ಕಣಪ್ಪಾಜಿ. ಅತ್ತೆ ಮಾವ ಬನ್ನಿ, ಗುಂಡಜ್ಜಿ ಬನ್ನಿ, ನಿಮ್ಮನ್ನ ಮನೆಗೆ ಬಿಟ್ಬಿಟ್ಟು ಆಮೇಲೆ ನಾವು ಹೋಗ್ತೀವಿ. ಸುಷ್ಮಾ ನಡಿ ಬಾ, ಹುಷಾರು, ನಿಧಾನಕ್ಕೆ ನಡ್ಕೊಂಡು ಬಾ.
ಹ್ಞೂ ಹ್ಞೂ ಕಣ್ರಿ, ನಡೀರಿ.
ಬೀಗ್ರೆ, ಯಾಕೋ ನಮ್ಮ ಅಳಿಯಂದ್ರ ಮುಖನ ನನ್ನ ಕೈಲಿ ನೋಡೋಕ್ಕಾಯ್ತಿಲ್ಲ. ಏನೋ ಅಳಿಯಂದ್ರಿಗೆ ಕೆಲಸ ಇಲ್ಲ ಅನ್ನೋದಾದರೆ ಅವರು ನಮ್ಮ ಜೊತೆಯ ಬರಲಿ ಬಿಡಿ, ನಮ್ಮ ಮನೆಯಾಗೆ ಒಂದು 15 ದಿವಸ ಇದ್ದೋಗ್ಲಿ ಬಿಡಿ.
ಯಾರು ನಮ್ಮ ಮಗನೇ? ಅಯ್ಯೋ ಬೇಡ ಕಣ್ ಬೀಗ್ರೆ, ಅವನ್ಗ ಕೆಲಸ ಇರ್ತದೆ. ಅದೆಂತದು ಮನೆಯಾಗೆ ಕುತ್ಕೊಂಡು ಮಾಡ್ತೀನಿ. ಕಂಪ್ಯೂಟರ್ನಾಗೆ ಮಾಡ್ತೇನೆ ಕಣ್ ಬಿಗ್ರೆ, ಕೆಲಸ ಅದೇ ಅವನಿಗೆ. ಏ ಪಾಪ ಅವನು ಯಾಕೆ? ಬೇಡ ಕಣ್ ಬಿಡ್ರಿ. ಅಯ್ಯೋ, ಮನೆಯಾಗೆ ಕುತ್ಕೊಂಡು ಮಾಡೋದಾದ್ರೆ ಎಲ್ಲಿ ಮಾಡಿದ್ರೆ ಏನು ಬೀಗ್ರೆ? ನಮ್ಮ ಮನೆಯಾಗ ಕುತ್ಕೊಂಡು ಮಾಡಿದ್ರು ಆಯ್ತಲ್ವೇ? ಕಳಿಸ್ಕೊಡಿ ಬೀಗ್ರೆ, ಪರವಾಗಿಲ್ಲ. 7 ದಿವಸ ಆಯಿತು ಅವ್ರು ಬಂದು, ಮನೆಗೂ ಬರಲೇ ಇಲ್ವಲ್ಲ. ಪಾಪ ಗಂಡ ಹೆಂಡ್ರು ಯಾಕೆ ನಾವು ದೂರ ಮಾಡೋದು? ಬರಲಿ ಬಿಡಿ ಅವರುವ.
ಯೋನ್ಲಾ, ಹೋಗ್ತೀನ್ಲಾ? ಬೀಗರು ಕರಿತಾವ್ರಲ್ಲ. ಓ, ಏನು ಹೇಳೋದ ಬೇಡ ಬಿಡು, ನಿನ್ನ ಮಖ ನೋಡಿದ್ರೇ ಗೊತ್ತಾಯ್ತದೆ ನಿನಗೂ ಎಂಡ್ರ ಜೊತೆ ಹೋಗೋಕ್ಕೆ ಆಸೆ ಅಂತ. ಸರಿ ಸರಿ, ಹ್ಞೂ, ನಿಮ್ಮ ಅತ್ತೆ ಮಾವನು ಕರಿತಾವ್ರೆ, ಸರಿ ಹೋಗಿದ್ದು ಬಾ. ಒಂದು 15 ದಿವಸ ಇದ್ಬಿಟ್ಟು ಬಿರ್ನೆ ಬಂದ್ಬಿಡ್ರಿ. ಹ್ಞೂ, ನಿಮ್ಮನ್ನು ಬಿಟ್ಟು ನಮ್ಮ ಕೈಲೂ ಇರೋಕ್ಕಾಗಕ್ಕಿಲ್ಲ ಸಾನೆ ದಿವಸ, ಗೊತ್ತೈತೆ. ಒಂದು 15 ದಿವ್ಸದ ಮಟ್ಟಿಗೆ ಇದ್ಬಿಟ್ಟು ಬಂದ್ಬಿಡ್ರಿ. ಮಗ ಜೋಪಾನ, ಅಲ್ಲೂ ಅವಳಿಗೆ ತೊಂದರೆ ಕೊಡಬೇಡ, ಗೊತ್ತೈತೆ? ಹ್ಞೂ ಕಣಪ್ಪಾಜಿ, ಒಂದು 15 ದಿವಸ ಅಷ್ಟೇಯ, ನಾವಿಬ್ಬರು ಇದ್ಬಿಟ್ಟು ಅತ್ತೆ ಮಾವನ ಮನೆಗೆ ಬಂದ್ಬಿಡ್ತೀವಿ. ನಾನೇನು ತೊಂದರೆ ಮಾಡೋಕ್ಕಿಲ್ಲ. ಸರಿ ಕಣಪ್ಪಾಜಿ, ನಾವು ಹಂಗಾರೆ ಅತ್ತೆ ಮಾವನ ಜೊತೆಯ ಹೋಯ್ತೀವಿ. ನಡೀರಿ, ನಿಮ್ಮನ್ನ ಮನೆಯಾಗ ಬಿಟ್ಬಿಟ್ಟು ಹಂಗೆಯ ಬಟ್ಟೆ ಎಲ್ಲ ಎತ್ಕೊಂಡು ಅತ್ತೆ ಮಾವನ ಜೊತೆ ಹೋಯ್ತೀವಿ ಕಣಪ್ಪಾಜಿ. ಎಲ್ಲ ನನ್ನ ಮಗನೇ, ಹೆಂಡ್ರ ಜೊತೆ ಹೋಗು ಅಂದರೆ ಸಾಕು, ಬಿಟ್ಟು ಬಾಯಿ ಬಿಟ್ಟಂಗೆ ಇರ್ತಾನೆ. ಹ್ಞೂ, ಸರಿ ಸರಿ, ಹೋಗಿದ್ದು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಸೊಸೆ ತಾಯಿ ಆಯ್ತವಳೆ, ನಮ್ಮನ್ನೆಲ್ಲ ಅಜ್ಜಿ ತಾತ ಮಾಡ್ತಾವಳೆ. ನಮಗಂತೂ ಬೋ ಖುಷಿ ಆಗದೆ ಕಣ್ ವೀಕ್ಷಕರೇ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟುವೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು ವೀಕ್ಷಕರೇ.